ಆತ್ಮೀಯ ದ್ವಿತೀಯ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿನ ನಾನು ಈ ಪೂರ್ವ ಸಿದ್ಧತಾ ಪರೀಕ್ಷೆ ಬಾಗಲಕೋಟೆ ಜಿಲ್ಲೆಯೊಳಗೆ ಏನು ಪ್ರಶ್ನೆ ಪತ್ರಿಕೆ ತೆಗೆದದ್ದದ, ಈಗಾಗಲೇ ವಿದ್ಯಾರ್ಥಿನಿಯರು ಬರೆದಿದ್ದಾರೆ. ಆದರೆ ಕೆಲವೊಂದಿಷ್ಟು ಪ್ರಸ್ತುತ ವಿಷಯಗಳನ್ನು ಅಲ್ಲಿ ಕ್ವಶನ್ಸ್ ಕೊಟ್ಟಿದ್ದಾರೆ ಒಂದೆರಡು. ಹಾಗಾಗಿ ಸ್ವಲ್ಪ ಏನು ಮಾಡ್ರಪ್ಪ ಅಂತಂದ್ರೆ ಚರ್ಚೆ ಮಾಡಿರಿ ಅಂತ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಹೇಳಿದರು. ಅದಕ್ಕಂತ ನಾ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಈ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡಕತ್ತೀನಿ. ಅದರಲ್ಲಿ ಇವತ್ತು 1 ಅಂಕ ಮತ್ತು 2 ಅಂಕಕ್ಕೆ ಸಂಬಂಧಿಸಿದಂಗೆ ಸಮಯದ ಅಭಾವ ಇರೋದ್ರಿಂದ ಕೆಲವೊಂದಿಷ್ಟು ಈಸಿ ಇರುವಂಥ ಕ್ವಶನ್ಸ್ ಬಿಡ್ತೀನಿ. ನಿಮಗೆ ಏನು ಟಫ್ ಅನ್ಸೋದು ಅಂತ ಏನು ಹೇಳಿರಿ ಅಂಥವುಗಳನ್ನು ಮಾತ್ರ ನಾನು ಏನು ಮಾಡ್ತಾ ಹೋಗ್ತೀನಿ ಅಂತಂದ್ರೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಈಗ ಮೊದಲ ಪ್ರಶ್ನೆ ಎಲ್ಲರಿಗೂ ಗೊತ್ತಿರುವಂತೆ ಬಹು ಆಯ್ಕೆ ಪ್ರಶ್ನೆ ಅದು. ಅದರಲ್ಲಿ ಮೊದಲ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಉದಯವಾದ ವರ್ಷ ಅಂದರೆ ಸ್ಥಾಪನೆಯಾಗಿರುವಂಥ ವರ್ಷ ಕೇಳಿದ್ದಾರೆ. ಆಪ್ಷನ್ಸ್ಗಳು ಯಾವ ಥರ ಅದಾವಪ್ಪ ಅಂತಂದ್ರೆ ಎ ಆಪ್ಷನ್ 1946, ಬಿ 1985, ಸಿ 1785, ಡಿ 1885. ಸರಿಯಾದ ಉತ್ತರ 1885. ಇನ್ನು ಎರಡನೆಯ ಪ್ರಶ್ನೆ, ಭಾರತದಲ್ಲಿ ಮತ ಚಲಾಯಿಸಲು ಕನಿಷ್ಠ ವಯೋಮಿತಿ ಅಂತ. ಅದಕ್ಕೆ ಆಪ್ಷನ್ಸ್ಗಳು ಹೇಗಿದಾವಪ್ಪ ಅಂತಂದ್ರೆ ಎ ಆಪ್ಷನ್ 21, ಬಿ 19, ಸಿ 18, ಡಿ 20. ಸರಿಯಾದ ಉತ್ತರ ಸಿ 18 ಅಂತ. ಇನ್ನು ಮೂರನೇ ಪ್ರಶ್ನೆ, ಸರ್ದಾರ್ ವಲ್ಲಭಾಯಿ ಪೊಲೀಸ್ ಅಕಾಡೆಮಿ ಎಲ್ಲಿದೆ ಅಂತ. ಆಪ್ಷನ್ಸ್ಗಳು ಈ ರೀತಿಯಾಗಿದ್ದಾವೆ: A Mussoorie, B Hyderabad, C New Delhi, D Bombay. ಸರಿಯಾದ ಉತ್ತರ ನಮಗೆ ಬಿ ಹೈದರಾಬಾದ್ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಅಫ್ಘಾನಿಸ್ತಾನದ ಭಯೋತ್ಪಾದಕ ಸಂಘಟನೆ ಯಾವುದು ಅಂತಲೇ. ಅದಕ್ಕೆ ಆಪ್ಷನ್ಸ್ಗಳು ಈ ಥರ ಅದಾವ. Options A Taliban, option B TULF ಅಂತ, ಆಮೇಲೆ C options JKLF, D option LTTE. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ ತಾಲಿಬಾನ್. ಇನ್ನು ಐದನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಯಾರು ಅಂತ. ಅವಾಗ option A Mahatma Gandhi, option B Pandit Jawaharlal Nehru, option C doctor B R. Ambedkar, option D Ram Manohar Lohia ಅಂತ. ಸರಿಯಾದ ಉತ್ತರ ಆಪ್ಷನ್ ಬಿ ಪಂಡಿತ್ ಜವಾಹರ್ಲಾಲ್ ನೆಹರು. ಇನ್ನು ಎರಡನೇ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳ ತುಂಬಿರಿ ಅಂತ.
ಇಲ್ಲಿ ನಾನು ಮೊದಲು ಎಲ್ಲ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ತದನಂತರ ಅಲ್ಲಿ ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಆ ಆಪ್ಷನ್ಸ್ಗಳನ್ನು ಹೇಳಿ ತದನಂತರ ಉತ್ತರ ಯಾವುದು ಅಂತ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಆರನೇ ಪ್ರಶ್ನೆ, ಭಾರತ ಸಂವಿಧಾನ ಜಾರಿಗೆ ಬಂದ ವರ್ಷ. ಎರಡನೇ, ಕ್ಷಮಿಸಿ, ಏಳನೇ ಪ್ರಶ್ನೆ, ಚುನಾವಣೆ ಪದದ ಮೂಲ ಪದ. ಎಂಟನೇ ಪ್ರಶ್ನೆ, ಜಿಲ್ಲಾ ಆಡಳಿತದ ಮುಖ್ಯಸ್ಥರು. 9, ಅನಕ್ಷರತೆಯನ್ನು ಒಂದು ಅಸ್ವಾತಂತ್ರ್ಯ ಎಂದವರು. 10ನೇ ಪ್ರಶ್ನೆ, ಸಾಲು ಮರದ ತಿಮ್ಮಕ್ಕ ಡ್ಯಾಶ್ ಜಿಲ್ಲೆಗೆ ಸೇರಿದವರು. ಈಗ ಆಪ್ಷನ್ಸ್ಗಳು ಅಲ್ಲೇ ಹಾಸನ ಜಿಲ್ಲೆ ಬದಲಾಗಿ ನಾವೇನು ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ರಾಮನಗರ ಜಿಲ್ಲೆ ಅಂತ ಮಾಡ್ಕೊಳ್ಬೇಕು. ಅಮರ್ತ್ಯ ಸೇನ ಎಲ್ಲಿಗೆ ಜಿಲ್ಲಾಧಿಕಾರಿ 1950. ಈ ರೀತಿಯಾಗಿ ಪ್ರಶ್ನೆಗಳಿಗೆ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಈಗ ನೇರವಾಗಿ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ ಉತ್ತರ. ಭಾರತ ಸಂವಿಧಾನ ಜಾರಿಗೆ ಬಂದ ವರ್ಷ 1950. ಚುನಾವಣೆ ಪದದ ಮೂಲ ಪದ ಎಲಿಗೇರ್. ಆಮೇಲೆ ಜಿಲ್ಲಾ ಆಡಳಿತದ ಮುಖ್ಯಸ್ಥ ಜಿಲ್ಲಾಧಿಕಾರಿ. ಅನಕ್ಷರತೆಯನ್ನು ಒಂದು ಅಸ್ವಾತಂತ್ರ್ಯ ಎಂದವರು ಯಾರಪ್ಪ ಅಂತಂದ್ರೆ ಅಮರ್ತ್ಯ ಸೇನ್. ಇನ್ನು ಸಾಲು ಮರದ ತಿಮ್ಮಕ್ಕ ಈ ಕ್ವಶನ್ ಪೇಪರಲ್ಲಿ ಹಾಸನ ಜಿಲ್ಲೆ ಆಗ್ಯದಲ್ಲ, ಅದಕ್ಕೆ ನಾವೇನು ತಿಳ್ಕೊಳ್ಬೇಕಪ್ಪ ಅಂತಂದ್ರೆ ಸರಿಯಾದ ಉತ್ತರ ರಾಮನಗರ ಜಿಲ್ಲೆ. ಇನ್ನು ನಮಗೆ ಮೂರನೇ ಪ್ರಶ್ನೆ ಬರುವಂಥದ್ದು ಯಾವುದಪ್ಪ ಅಂತಂದ್ರೆ ಹೊಂದಿಸಿ ಬರೆಯಿರಿ ಅಂತ ಬರ್ತದೆ. ಅದರಲ್ಲಿ ಒಂದು ಸೆಕ್ಷನ್ಗಿರುವಂಥ ಎಲ್ಲವುಗಳನ್ನು ಹೇಳ್ತಾ ಹೋಗ್ತಿದ್ದೀನಿ. 11ನೆಯ ಪ್ರಶ್ನೆ ನಾಗರಿಕ ಸೇವಾ ವರ್ಗ, 12 ಡಾಕ್ಟರ್ BR Ambedkar, 13 SAARC, 14 ಕೇಂದ್ರೀಯ ತನಿಖಾ ದಳ, 15 ಬಂಗ ಬಂಧು. ಇನ್ನು ಅದೇ ರೀತಿಯಾಗಿ ಈ ಕಡೆಗೆ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಎ ಶೇಖ್ ಮುಜೀಬುರ್ ರೆಹಮಾನ್, ಬಿ 1985, ಸಿ ರಾಜಕೀಯ ತಾಟಸ್ಥ್ಯ, ಡಿ ಮೂಕನಾಯಕ, ಇ 1963 ಅಂತ ಬಂದದ. ಈಗ ಸರಿಯಾದ ಉತ್ತರಗಳನ್ನು ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ನಾಗರಿಕ ಸೇವಾ ವರ್ಗಕ್ಕೆ ಸಂಬಂಧಿಸಿದಂಗೆ ಸಿ ರಾಜಕೀಯ ತಾಟಸ್ಥ್ಯ. ಆಮೇಲೆ ಡಾಕ್ಟರ್ BR ಅಂಬೇಡ್ಕರ್ಗೆ ಸಂಬಂಧಿಸಿದಂಗೆ ಡಿ ಆಪ್ಷನ್ ಮೂಕನಾಯಕ ಬರ್ತದೆ. ಆಮೇಲೆ ಸಾರ್ಕಿಗೆ ಸಂಬಂಧಿಸಿದಂಗೆ 1985ರಲ್ಲಿ ಸ್ಥಾಪನೆ ಆಗಿರುವಂಥದ್ದು. ಅದೇ ರೀತಿಯಾಗಿ ಕೇಂದ್ರೀಯ ತನಿಖಾ ದಳ ಇದು 1963 ಅಂತ ಉತ್ತರ. ಇನ್ನು ಬಂಗಬಂಧು ಅಂತ ಏನದಲ್ಲ, ಅದು ಶೇಖ್ ಮುಜೀಬುರ್ ರೆಹಮಾನ್ ಅಂತ ಸರಿಯಾದ ಉತ್ತರ ಆಗಿದೆ. ಇನ್ನು ಈ ಎರಡು ಒಂದು ಅಂಕದ ಪ್ರಶ್ನೆಗಳನ್ನು ಮುಗಿದ ನಂತರ ಈಗ ನೇರವಾದ ಪ್ರಶ್ನೆಗಳಿದಾವೆ. ಅಂದ್ರೆ ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿರಿ ಮತ್ತು ಬಹು ಆಯ್ಕೆ ಪ್ರಶ್ನೆಗಳು ಮುಗೀತು. ನೇರವಾದ ಪ್ರಶ್ನೆಗಳನ್ನು ಅಲ್ಲಿ ಕೊಡಲಾಗ್ಯದ. ಅದರಲ್ಲಿ EVM ವಿಸ್ತರಿಸಿ ಅಖಿಲ ಭಾರತ ಸೇವೆಗಳು, ಮನುಸ್ಮೃತಿ ಯಾವಾಗ ಅಳವಡಿಸಲಾಯಿತು, ಇಂಥವು ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಗೊತ್ತದ. ಆದರೂ ಒಂದು ಮಾತು ಹೇಳ್ತಾ ಇದ್ದೀನಿ, ಮನುಸ್ಮೃತಿ ಯಾವಾಗ ಅಳವಡಿಸಲಾಯಿತು ಅಂತ 185.
ಇನ್ನು ಇದರಲ್ಲಿ ಪ್ರಸ್ತುತ ಕರ್ನಾಟಕದ ಲೋಕಾಯುಕ್ತರನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಶ್ರೀಯುತ BS Patil ಅಂತ ಅದಕ್ಕೆ ಉತ್ತರ. ಇನ್ನು ಸಮವರ್ತ ಪಟ್ಟಿಯಲ್ಲಿರುವಂಥ ವಿಷಯಗಳು ಅಂತಂದಾಗ ವಿವಾಹ ವಿಚ್ಛೇದನ, ಸಿವಿಲ್ ಮತ್ತು ಕ್ರಿಮಿನಲ್ ಈ ರೀತಿಯಾಗಿ ಅಲ್ಲಿ ವಿಷಯಗಳು ಬರ್ತಾ ಇದೆ. ಇನ್ನು ಪ್ರಸ್ತುತ ಸಿರಿಯಾ ಅಧ್ಯಕ್ಷರು ಯಾರು ಅಂತ ಅಲ್ಲಿ ಕೇಳಿದ್ದಾರೆ. ಹಾಗಾಗಿ ಬಸರ್ ಅಲ್ ಅಸ್ಸಾದ್ ಅಂತಂತ ಅಲ್ಲೇನಾಗ್ತದಪ್ಪ ಅಂತಂದ್ರೆ ಬರ್ತದೆ. ಇನ್ನು ರಾಷ್ಟ್ರಗಳ ಸಂಘ ಯಾವಾಗ ಅಸ್ತಿತ್ವದಲ್ಲಿ ಬಂತು ಅಂತ ಕೇಳಿದಾಗ 24 ಅಕ್ಟೋಬರ್ 1945 ಅಂತ ನಾವು ಉತ್ತರ ಕೊಡಬೇಕಾಗ್ತದೆ. ಇನ್ನು 2 ಅಂಕದ ಪ್ರಶ್ನೆಗಳಲ್ಲಿ ಈಗಾಗಲೇ ನೀವು ಫೆಡರಲ್ ನ್ಯಾಯಾಲಯ ಎಲ್ಲಿ ಯಾವಾಗ ಅಂತ ಗೊತ್ತದ. ಅದೇ ರೀತಿಯಾಗಿ ರಾಜಕೀಯ ಪಕ್ಷದ ವ್ಯಾಖ್ಯೆ ಬರ್ತದೆ, ಚುನಾವಣಾ ಆಯೋಗದ 2 ಕಾರ್ಯಗಳು ಬರ್ತದೆ, ನಾಗರಿಕ ಸೇವಾ ವರ್ಗದ ಲಕ್ಷಣಗಳು ನಿಮಗೆ ಬರ್ತದೆ. ಇನ್ನು ಭದ್ರತಾ ಮಂಡಳಿಯ 2 ಖಾಯಂ ಸದಸ್ಯರ ರಾಷ್ಟ್ರಗಳಿಗೆ ಸಂಬಂಧಿಸಿದಂಗೆ ಚರ್ಚೆ ಮಾಡ್ತಾ ಹೋಗೋಣ. ಅದರಲ್ಲಿ Britain, America, Russia, France, China ಇವು ಏನದಾವಪ್ಪ ಅಂತಂದ್ರೆ ಖಾಯಂ ಸದಸ್ಯ ರಾಷ್ಟ್ರಗಳಿದ್ದಾವೆ. ಇನ್ನು ಅದೇ ರೀತಿಯಾಗಿ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ ನೋಡಿ. ಅದರಲ್ಲಿಯೂ ಸಹ ಚೀನಾ, ಭಾರತ, ರಷ್ಯಾ ಈ ರೀತಿಯಾಗಿ ಅಲ್ಲಿ ಏನು ಮಾಡ್ತಾವಪ್ಪ ಅಂತಂದ್ರೆ ಬರ್ತದೆ. ಇನ್ನು ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರಪ್ಪ ಅಂತಂದ್ರೆ ಭಾರತ ದೇಶದ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಪಾಕ್ ಪ್ರಧಾನಿ ZA Bhutto ಅಂತ ಅಲ್ಲಿ ಉತ್ತರ ಅದ. ಇನ್ನು ಪಂಚಶೀಲ ತತ್ವಕ್ಕೆ ಸಹಿ ಹಾಕಿದವರು ಯಾರಪ್ಪ ಅಂತ ಕೇಳಿದಾಗ ಜವಾಹರ್ಲಾಲ್ ನೆಹರು ಮತ್ತು ಚೈನಾದ ಚೌ ಎನ್ ಲೈ ಅಂತ. ವಿದ್ಯಾರ್ಥಿಗಳೇ, ನೀವು ಯಾವ್ಯಾವ ಪ್ರಶ್ನೆಗಳನ್ನು ನನಗೆ ಹೇಳಿದ್ರಿ ಕೇಳೋಕ್ಕೆ ಅಂತ, ಅವುಗಳನ್ನು ಮಾತ್ರ ನಾನಿಲ್ಲಿ ಚರ್ಚೆ ಮಾಡಿದ್ದೀನಿ. ಹಾಗಾಗಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮಗೆ ಇನ್ನೂ ಏನು ಬೇಕಾಗ್ಯದ ಪರೀಕ್ಷೆ ಹಿತದೃಷ್ಟಿಯಿಂದ ಅಂಥೇಳಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. Thank you.